ನಮಸ್ಕಾರ, ಶಾಂತಿ ಶೆಣೈ ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಏನೋ ಒಂದು ಮಾಡ್ಲಿಕ್ಕೆ ಹೊರಟಿದ್ದೇನೆ, ಏನು ಅಂತ ತೋರಿಸ್ತೇನೆ, ಬನ್ನಿ ನೋಡುವ.
ಇದು ಬೇ ಲೀಫು, ಇದು ಒಂದು ಇಂಚು ಚಕ್ಕೆ, ಒಂದು ಚಮಚ ಜೀರಿಗೆ, ಒಂದು ಚಮಚ ಸಾಸಿವೆ, ಒಂದು ಚಮಚ ಮೆಂತ್ಯ, ಒಂದು ಚಮಚ ಕರಿಮೆಣಸಿನಕಾಳು, ಒಂದು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಸೋಂಪು, ಎರಡು ಏಲಕ್ಕಿ, ಹತ್ತರಿಂದ ಹದಿನೈದು ಲವಂಗ, ಒಂದು ಇಡಿಗೆ ತೆಂಗಿನಕಾಯಿ.
ಸೊ ಇಷ್ಟೆಲ್ಲ ಮಸಾಲ ಪದಾರ್ಥಗಳನ್ನು ನಾನು ಈಗ ಏನ್ ಮಾಡ್ತೇನೆ ಅಂತ ನಿಮಗೆ ಹೇಳ್ತೇನೆ. ಇತ್ತೀಚೆಗೆ ಒಂದು ಘಟನೆ ನಡೀತು, ಅದ್ರ ಬಗ್ಗೆ ಹೇಳ್ತೇನೆ. ಯೂಟ್ಯೂಬ್ ಸ್ಕ್ರಾಲ್ ಮಾಡ್ತಾ ಇರುವಾಗ ಒಂದು ನೋಟಿಫಿಕೇಶನ್ ನೋಡಿದೆ. ಅದರಲ್ಲಿ ಒಂದು ವಿಡಿಯೋ ಇತ್ತು, ಜೀರಿಗೆಯನ್ನು ದಕ್ಷಿಣದ ದಿಕ್ಕಲ್ಲಿ ಇಟ್ಟರೆ ಮನೆಯಲ್ಲಿ ತುಂಬಾ ಹಣ ತುಂಬುತ್ತದೆ ಅಂತ. ಸೊ ನಾನು ಅದನ್ನು ಓಪನ್ ಮಾಡಿ ನೋಡಿದೆ. ಓಪನ್ ಮಾಡಿದ್ದು ನೋಡಿದ್ದು ಒಂದೇ ತಪ್ಪಾಯ್ತು ಮಾರ್ರೆ ನಂದು. ಈಗ ದಿನಾಲು ಒಂದೊಂದು ತರದ ಹೊಸ ಹೊಸ ವಿಡಿಯೋ ಆಯ್ತಾ. ಅದನ್ನು ನೋಡಿದ ಮೇಲೆ ನನಗೆ ಅನಿಸಿತು ಇದನ್ನು ಮಾಡಲೇಬೇಕು ಅಂತ. ಸೊ ನಾನು ಇವಾಗ ನಿಮಗೆ ಹೇಳ್ತೇನೆ ನೋಡಿ. ಇದು ಲವಂಗ. ಇದನ್ನುಂಟಲ್ಲ, ಮನೆಯ ಉತ್ತರ ದಿಕ್ಕಿನಲ್ಲಿ ಮೂಲೆಯಲ್ಲಿ ಇಟ್ಟರೆ ನಿಮ್ಮದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ತದೆ. ಏಲಕ್ಕಿಯನ್ನು ನೈಋತ್ಯ ದಿಕ್ಕಿನಲ್ಲಿ ಇಟ್ಟರೆ ನಿಮ್ಮ ಮನೆದು ರಾಕ್ಷಸರೆಲ್ಲ ಓಡಿ ಹೋಗ್ತಾರೆ. ಮತ್ತೆ ಇದು ಸೋಂಪು ಉಂಟಲ್ಲ, ಸೋಂಪನ್ನು ಯಾವ ದಿಕ್ಕಲ್ಲಿಡುವ? ಯಾವ ದಿಕ್ಕು ಬಾಕಿಯಾಗಿದೆ? ಹಾ, ಪೂರ್ವ ದಿಕ್ಕಲ್ಲಿ ಇಟ್ಟರೆ ನಿಮ್ಮ ಮನೆಯದು ಯಾರಾದ್ರೂ ಮಾಟ ಮಂತ್ರ ಮಾಡಿದಾರೆ ಇಲ್ಲಿ ಗೊತ್ತಾಗ್ತದೆ ಆಯ್ತಾ. ಮತ್ತೆ ಇದು ಕೊತ್ತಂಬರಿ. ಕೊತ್ತಂಬರಿಯನ್ನು ಯಾವ ದಿಕ್ಕಲ್ಲಿಡುವ? ಪುನಃ ಪೂರ್ವ ದಿಕ್ಕಲ್ಲಿ ಇಡುವ ಆಯ್ತಾ. ಇದನ್ನು ಇಟ್ಟರೆ ನಿಮ್ಮದು ಮನೆಯಲ್ಲಿದ್ದ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ತದೆ. ಹಾಗೆ ಇದು ಮೆಂತ್ಯ. ಇದನ್ನು ನೀವೊಂದು ಯಾವ್ದಾದ್ರು ಒಂದು ದಿಕ್ಕು ಡಿಸೈಡ್ ಮಾಡಿ ಇಟ್ಟು ಬಿಡಿ ಆಯ್ತಾ. ಇದರಲ್ಲಿ ಎಂತ ಗೊತ್ತುಂಟಾ ನಿಮ್ಗೆ, ಆ, ಯಾರಾದ್ರೂ ಕೆಟ್ಟ ಕಣ್ಣು ದೃಷ್ಟಿ ಇದ್ರೆ ಎಲ್ಲ ಹೋಗ್ತದೆ ಆಯ್ತಾ. ಮತ್ತೆ ಇದು ಸಾಸಿವೆ. ಇದು ಸಾಸಿವೆ ಗೊತ್ತಲ್ಲ ನಿಮ್ಗೆ. ಇದು ಸೀದಾ ಕೊಂಡೋಗಿ ಎಣ್ಣೆಯಲ್ಲಿ ಹಾಕಿ ಚಟಪಟ ಚಟಪಟ ಸಿಡಿದ್ರೆ ಪಲ್ಯ ಮಾಡ್ಲಿಕ್ಕೆ ಆಗ್ತದೆ ಅಲ್ಲ. ಬೇರೆ ಏನಾದ್ರೂ ಇದರಲ್ಲಿ ಹೋಗ್ತದ ಅಂತ ನಂಗೆ ನೆನಪಿಲ್ಲ. ಮತ್ತೆ ಇದು ಜೀರಿಗೆ. ಜೀರಿಗೆ ಸಹ ಹಾಗೆ ಇದುಂಟಲ್ಲ, ಇದನ್ನು ಮನೆಯ ಬಾಗಿಲ ಸಂದಿಯಲ್ಲಿ ಇಟ್ಟರೆ ಯಾವುದು ಸಹ ನೆಗೆಟಿವ್ ಎನರ್ಜಿ ಮನೆಯೊಳಗೆ ಎಂಟ್ರಿ ಮಾಡುದಿಲ್ಲ. ಓಕೆ, ಆಮೇಲೆ ಹಾ ಇದು ಪಲಾವೆಲೆ. ಇದು ಇದುಂಟಲ್ಲ, ಇದನ್ನು ನಿಮ್ಮ ಪರ್ಸಿನಲ್ಲಿ ಇಟ್ರೆ ಅಥವಾ ಹಾ ಹಣ ಇಡುವ ಜಾಗದಲ್ಲಿ ಇಟ್ರೆ ಇದರಿಂದ ತುಂಬಾ ಹಣ ಮತ್ತೆ ಸಹ ಮತ್ತೆ ಸಹ ಬರ್ತದೆ, ದುಡಿಬೇಕಾಗಿಲ್ಲ, ಇದನ್ನು ಖಾಲಿ ಇಟ್ರೆ ಆಯ್ತು ಆಯ್ತಾ. ಮತ್ತೆ ಇದು ಚಕ್ಕೆ, ಇದು ಸಹ ಹಾಗೆ ಆಯ್ತಾ. ಇದನ್ನು ಹಾ ಇದನ್ನು ಉಂಟಲ್ಲ, ಇದನ್ನು ಸಾಯಂಕಾಲ ಹೊತ್ತಲ್ಲಿ ಬೆಂಕಿ ಕಡ್ಡಿ ಗೀರಿ ಇದರ ಹೊಗೆಯನ್ನು ಹೀಗೆ ಬಿಟ್ರೆ ಎಲ್ಲೆಲ್ಲಿಂದ ದುಡ್ಡುಂಟಲ್ಲ ಅಲ್ಲೆಲ್ಲಿಂದೆಲ್ಲ ಅಟ್ರಾಕ್ಷನ್ ಆಗಿ ಆಗಿ ಬಂದ್ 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 ತುಂಬ್ತದೆ ಆಯ್ತಾ. ಮತ್ತೆ ಇದು ತೆಂಗಿನಕಾಯಿ, ಇದರಲ್ಲಿ ತುಂಬಾ ಕೆಲಸ ಆಗ್ತದೆ. ಇದು ಅರ್ಥ ಆಗದಿದ್ರೆ ಈ ತೆಂಗಿನಕಾಯಿಯನ್ನು ತಂದುಂಟಲ್ಲ, ಈಗ ನಾನು ಎಷ್ಟೆಲ್ಲ ಹೇಳಿದೆ ಅದು ಅರ್ಥ ಆಗದಿದ್ರೆ ಈ ತೆಂಗಿನಕಾಯಿಯನ್ನು ತಂದು ನನ್ನ ಮಂಡೆಗೆ ಹೊಡೀರಿ ಆಯ್ತಾ. ಇಲ್ಲದಿದ್ರೆ ಹೀಗೆಲ್ಲ ಮಾಡಿ ಸಾಂಬಾರ ಪದಾರ್ಥಗಳನ್ನು ಅದು ಮಾಡಿ ಇದು ಮಾಡಿ ನೆಗೆಟಿವ್ ಎನರ್ಜಿ ಆ ರೆಮಿಡಿ ಈ ರೆಮಿಡಿ ಸಾವು ಕೂಡುದಾರೆಲ್ಲ ಹೇಳ್ತಾರಲ್ಲ, ಅವರ ಮಂಡೆಗೆ ತಗೊಂಡೋಗಿ ನೋಡಿರಿ ಆಯ್ತಾ. ಸದ್ಯಕ್ಕೆ ನಾನು ಇದರಿಂದ ಏನಾದ್ರು ಒಂದು ಒಳ್ಳೆ ಸಾರು ಮಾಡಿ ರೆಸಿಪಿ ಸಹ ಹಾಕ್ತೇನೆ. Okay, till then happy Independence Day ಎಲ್ರಿಗೂ. ಎಂಜಾಯ್ ಮಾಡಿ, ಬಾಯ್. ನಿಮ್ಮ ನಿಮ್ಮ ಸ್ವಾತಂತ್ರ್ಯವನ್ನು ಹೀಗೇ ಉಳಿಸಿಕೊಳ್ಳಿ, ನಿಮ್ಮ ಸ್ವಾತಂತ್ರ್ಯವನ್ನು ಯಾರ ಕೈಗೆ ಸಹ ಕೊಡಬೇಡಿ. ನಮಸ್ಕಾರ.